ನಿಂತೆ ಹೀಗೆ ಇರ್ಬೋದಲ್ಲ.
ಯಾಕ್ರಿ, ನಾನೇನು ಕೆಲಸ ಮಾಡಬಾರ್ದ ಇನ್ಮೇಲೆ?
ಯಾಕೆಂದ್ರೆ ನೀನು ತಾಯಿ ಆಗ್ತಿರ್ಲಿಲ್ಲ, ಅದಕ್ಕೆ ನೀನು ಯಾವ ಕೆಲಸ ಮಾಡಕೂಡದು.
ಆಯ್ತು ರೀ, ನೀವು ಹೇಳಿದಂತೆ ಆಗ್ಲಿ.
ಅಪ್ಪ ಅಪ್ಪ ಬಾರಪ್ಪ, ಇಲ್ಲಿವರೆಗೆ ಎಲ್ಲಿ ಹೋಗಿದ್ರು?
ಗೆಳೆಯನ ಹುಟ್ಟುಹಬ್ಬವಿತ್ತಪ್ಪಾಜಿ, ಅದಕ್ಕೆ ಹೋಗಿದ್ದೇವೆ.
ಹೋಗ್ಬಿಟ್ಟೆ, ನನ್ ಕೇಳಲಾರ್ದ ಹೋಗಿದೆ ಎಲ್ಲಿ? ಎಲ್ಲಿ ಬಿಡಪ್ಪ, ಈಗ ಬಂದ್ರ ನೀವಿಬ್ರು ಸೇರಿ.
ಈಗ ಬಂದೇವಮ್ಮ.
ನೋಡಪ್ಪ ಬಸವರಾಜ, ನೀನೊಬ್ಬ ರೈತ ಸಂಘದ ಅಧ್ಯಕ್ಷನಾಗಿ ನಾಡಿನ ರೈತರಿಗೆ ಒಳ್ಳೆಯದನ್ನು ನಡೆಸಬೇಕು ಹೊರತು ನಾಡಿನ ಕಷ್ಟ ಬಂದರೂ ನನ್ನ ಕಷ್ಟವನ್ನು ತಿಳಿದು ರೈತರಿಗೆ ಬರುವ ಯಾವುದೇ ಮಾಲಿದ್ದರೂ ರೈತರಿಗೆ ಮುಟ್ಟುವಂತೆ ಕರುಣಾಮಯ ನೀನಾಗಬೇಕಪ್ಪ, ನೀನಾಗಬೇಕು.
ಹೌದಪ್ಪ, ನಿನ್ನ ತಂದೆ ಹೇಳುವ ಮಾತಿನಲ್ಲಿ ಸತ್ಯಾಂಶವಿದೆ. ಯಾಕಂದ್ರೆ ಜನ ಸೇವೆ ಜನಾರ್ದನ ಸೇವೆ ಎನ್ನೋ ಹಾಗೆ ಇಂದು ನೀನು ಈ ಜನಗಳ ಸೇವೆ ಮಾಡಿದ್ರೆ ನಾಳೆ ನೀನು ಈ ನಾಡಿನ ಸಮರ್ಥನಾಗೋದ್ರಲ್ಲಿ ಸಂದೇಹವೇ ಇಲ್ಲ.
ಆಯ್ತಮ್ಮ, ನೀವು ಆಯ್ಕೆ ಕೊಟ್ಟ ದಾರಿಯಲ್ಲಿ ನಡೆದು ಈ ನಾಡಿನ ಕೀರ್ತಿ ತರುತ್ತೇನೆ.
ಸಂತೋಷವಾಯ್ತಪ್ಪ. ನರಸಿಂಹ, ನೀನು PSI ಪರೀಕ್ಷೆ ಬರೆದು ಏನಾಗಿದೆಯಪ್ಪ?
ಗೊತ್ತಾಗಿದೆ ಅಪ್ಪಾಜಿ, ಫಸ್ಟ್ ಕ್ಲಾಸ್ ಅಲ್ಲೇ ಪಾಸ್ ಆಗಿ ಆರ್ಡರ್ ಕಾಪಿ ಬರೋದು ಒಂದೇ ಬಾಕಿ ಇದೆ.
ಇರ್ಲಿ ಬಿಡಪ್ಪ, ಆ ದೇವರ ಆಶೀರ್ವಾದ ನಮ್ಮ ಮೇಲೆ ಇದ್ದಿದ್ದೇ ನಿಜವಾದ್ರೆ ಖಂಡಿತವಾಗ್ಲೂ ಆರ್ಡರ್ ಕಾಪಿ ಬಂದೇ ಬರುತ್ತೆ.
ನರಸಿಂಹ, ನೀನೊಬ್ಬ PSR officer ಆಗಿ, ಭಾರತ ಮಾತೆ ಹೆಮ್ಮೆ ಪುತ್ರನಾಗಿ, ಅನ್ಯಾಯ ಮಾಡುವ, ಅತ್ಯಾಚಾರ ಮಾಡುವ ಒದ್ದು ಬುದ್ಧಿ ಕಲಿಸುವಂತನಾಗಬೇಕಪ್ಪ, ಒದ್ದು ಬುದ್ಧಿ ಕಲಿಸುವಂತನಾಗಬೇಕು.
ಆಯ್ತು ಅಪ್ಪಾಜಿ, ಈ ನಿಮ್ಮ ಮಾತನ್ನು ಚಾಚು ತಪ್ಪದೆ ಪಾಲಿಸುತ್ತೇನೆ.
ಬಸವರಾಜ, ಇದೇ ನಮ್ಮದು ಓದಿ ಹೇಳಪ್ಪ.
ಅಪ್ಪ, ತಮ್ಮನಿಗೆ ನೌಕರಿ ಆರ್ಡರ್ ಬಂದಿದೆ.
ಬಸವರಾಜ, ನೀ ಎಂತ ಕರುಣಾಮಯನಪ್ಪ, ಒಮ್ಮಿಂದೊಮ್ಮೆ ನಿನಗೆ ನೌಕರಿ ಆಗಿದೆ ಎಂದು ಬರೆದು ಬಂದಿದ್ದೆ, ಸಂತೋಷದ ವಿಷಯಪ್ಪ.
ಅಂತೂ ಈ ನಮ್ಮ ಕನಸಿನ ಗೋಪುರಕ್ಕೆ ಕಳಶ ಇಟ್ಟಂತಾಯ್ತು.
ಇದಕ್ಕೆಲ್ಲ ನಿಮ್ಮ ಆಶೀರ್ವಾದವೇ ಕಾರಣವಮ್ಮ.
ಅಪ್ಪ, ತಮ್ಮನಿಗೆ ನೌಕರಿ ಆಗಿದೆ, ಆದರೆ
ಅಂದರೆ
ನಾಳೆಗೆ 1 ಲಕ್ಷ ಹಣ ತುಂಬಿ ಬೆಂಗಳೂರು ಗ್ರಾಮಾಂತರ ಪೊಲೀಸ್ ಠಾಣೆಗೆ ಹಾಜರಾಗಬೇಕಂತೆ.
ದೇವಾ, ಮಗನಿಗೆ ನೌಕರಿ ಆಗಿದೆ ಒಂದು ಸಂತೋಷವಿದ್ದರೆ ಒಮ್ಮಿಂದೊಮ್ಮೆ 1 ಲಕ್ಷ ಹಣ ಕೊಡಬೇಕೆಂದರೆ ಯಾವ ಜನ್ಮದ ಪಾಪವಪ್ಪ. ಇರಲಿ, ಯಾವುದೇ ಕಷ್ಟ ಬಂದರೂ ಎದೆ ತಟ್ಟಿ ನಿಲ್ಲಬೇಕು. ಮಗನಿಗೆ ಆಗಿ ನೌಕರಿ ಪಡೆಯಲೆಂದು ಯಾರನ್ನಾದರೂ ಕೇಳಿ ಹಣವನ್ನು ಪಡೆದುಕೊಂಡು ಬರ್ತೇನೆ. ಯಶೋಧ, ನಾನು ಹಣವನ್ನು ಕೇಳಿಕೊಂಡು ಬರ್ತೇನೆ.
ಅಲ್ಲ ರೀ, ಅಷ್ಟೊಂದು ಹಣವನ್ನು ಎಲ್ಲಿಂದ ತರ್ತೀರಾ?
ನೀವೇನ್ ಚಿಂತೆ ಮಾಡಬೇಡಿ.
ಏನಮ್ಮ ನಿನ್ನ ಮಾತಿನ ಅರ್ಥ?
ಏನೇ ಹೊಯ್ಮಾಲಿನಿ, ಅವತ್ತು ನಿನ್ನ ತಂದೆ ಕೈಯಿಂದ ನನ್ನ ಮಗನ ಹೊಡೆಸಿದಲ್ಲದೆ ಬಾಯಿಗೆ ಬಂದಂತೆ ಬೈದು ಮತ್ತೇನು ಮಾಡ್ಬೇಕಂತ ಈ ಮನೆಯವರೆಗೂ ಬಂದಿರುವೆ. ಮತ್ತೆ ನಮ್ಮ ಮನೆ ಹೊಸ್ತಿಲು ತುಳಿತಿರುವಲ್ಲ, ನಾಚಿಕೆ ಆಗುದಿಲ್ವಾ ನಿನಗೆ?
ನೋಡಿ, ನೀವೆಷ್ಟೇ ಬೈದ್ರೂ ನನಗೆ ಸಿಟ್ಟಿಲ್ಲ. ಅಂದು ನಾನು ಮಾಡಿದ ನನ್ನ ತಪ್ಪಿಗೆ ಸರ್ವತಾ ನನ್ನ ತಪ್ಪಾಯ್ತು. ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ, ದಯವಿಟ್ಟು ನನ್ನ ತಪ್ಪನ್ನು ಕ್ಷಮ ಮಾಡಿ. ನಾನೀಗ ಚಂದ್ರೇಗೌಡನ ಮಗಳಲ್ಲ, ನಾನು ಕೂಡ ನಿಮ್ಮಂತೆ.
ಅಂದರೆ ಏನಮ್ಮ ನಿನ್ನ ಮಾತಿನ ಅರ್ಥ?
ಆದ್ರೆ ನಾನೀಗ ಮೊದಲಿನಂತಿಲ್ಲ. ಬಡವರ ರೀತಿ ನೀತಿ ಅಂತ ತಿಳ್ಕೊಂಡು ಅವರಂತೆ ಬಾಳ್ಬೇಕು ಅಂತ ಮನಸ್ಸು ಮಾಡಿದ್ದೇನೆ.
ಇದೇನಮ್ಮ ಭಾಗೀರಥಿ, ಯಾಕೆ ಇಷ್ಟೊಂದು ಬದಲಾಗಿ ಮಾತನಾಡ್ತಿರುವೆ? ಏನಮ್ಮ ಇದೆಲ್ಲ?
ನೋಡಿ, ತಾವು ದೊಡ್ಡ ಮನಸ್ಸು ಮಾಡಿ ಒಪ್ಕೊಂಡಿದ್ದೆ, ಆದ್ರೆ ನಾನು ನಿಮ್ಮನೆಗೆ ಹಿರಿ ಸೊಸೆ ಆಗ್ಬೇಕು ಅಂತ ಹಂಬಲಿಸ್ತಾ ಇದೆ ನನ್ನ ಮನ.
ಏನಮ್ಮ ನೀನು ಮಾತನಾಡುತ್ತಿರುವುದು? ಆ ನಿಮ್ಮ ತಂದೆ ನಮ್ಮ ಪರಮವೈರಿ. ನೀನು ನನ್ನ ಮಗನ ಕೈ ಹಿಡಿತೀನೆಂದರೆ ಆ ನಿನ್ನ ತಂದೆ ಒಪ್ಪುವೇನಮ್ಮ?
ಹೌದಮ್ಮ, ಯಾಕೆಂದ್ರೆ ಅವನು ಮೊದಲೇ ಶ್ರೀಮಂತಿಕೆ ಅಮಲಿನ ಮೇಲೆ ಇರ್ತಿರುವ ಕಟುಕ ಇದ್ದ ಹಾಗೆ. ಈ ವಿಷಯವೇನಾದ್ರೂ ಅವನಿಗೆ ಗೊತ್ತಾದ್ರೆ ಈ ನಮ್ಮ ಮನೆತನದ ಮೇಲೆ ಕೆಂಡ ಕಾರುತ್ತಾನೆ. ಅದಕ್ಕೆ ಈ ವಿಷಯವನ್ನು ಇಲ್ಲಿಗೆ ಬಿಟ್ಟು ನಿಮ್ಮ ತಂದೆ ನೋಡಿದ ವರನ ಜೊತೆಯಲ್ಲಿ ಮದುವೆ ಆಗಮ್ಮ.
ಇಲ್ಲ ರೀ, ನೀವು ತಿಳಿದುಕೊಂಡಂತೆ ಅದು ನಡೆಯೋದಿಲ್ಲ. ಆ ರೀತಿ ನಡೆದುಕೊಳ್ಳೋದಕ್ಕೆ ನಾನೇನು ಹಸುಗೂಸಲ್ಲ. ನೋಡಿ, ನಮ್ಮ ತಂದೆ ನನ್ನ ಇಷ್ಟಕ್ಕೆ ಯಾವತ್ತೂ ಅಡ್ಡಿ ಬರೋದಿಲ್ಲ. ಒಂದ್ ವೇಳೆ ಹಾಗೆ ಬಂದಿದ್ದೆ ಆದ್ರೆ ನಾನೇ ವಿಷ ಸೇವಿಸಿ ಸತ್ತು ಹೋಗ್ತೀನಿ ವಿನಃ ನಿಮ್ಗೆ ಯಾವ ಕಷ್ಟಕ್ಕೂ ನಾನು ಗುರಿ ಮಾಡೋದಿಲ್ಲ. ಈ ಮಾತು ನಿಮ್ಮ ಪಾದದಾನೆಗೂ ಸತ್ಯ.
ಹೇಳಮ್ಮ, ಆ ಸೃಷ್ಟಿಕರ್ತ ನಿಮ್ಮ ಮನೆಯವರ ಹೀಗೆ ಶಿಕ್ಷಿಸುವಾಗ ಯಾರಿಗಿಂದ ಏನು ಮಾಡಲು ಸಾಧ್ಯ? ಪಾಲಿಗೆ ಬಂದಿದ್ದು ಪಂಚಾಮೃತ ಎಂದು ಮಾಡೋಣ.
ನೋಡಮ್ಮ, ಇದು ಧರ್ಮವಂತರ ಮನೆ. ಈ ಧರ್ಮವಂತರ ಮನೆಯಲ್ಲಿ ಮೋಸ ವಂಚನೆಯನ್ನು ಸುಟ್ಟು ಹಾಕಿ ಧರ್ಮದಿಂದ ನಡೆಯಬೇಕು, ತಿಳಿತೀನಮ್ಮ?
ಆಯ್ತು ಅತ್ತೆ, ಈ ನಿಮ್ಮ ಧರ್ಮದ ಮಾತನ್ನ ಚಾಚು ತಪ್ಪದೇ ಪಾಲಿಸ್ತೀನಿ. ತೆಗೆದುಕೊಳ್ಳಿ, ನರಸಿಂಹನ ನೌಕರಿಗೆ 1 ಲಕ್ಷ ರೂಪಾಯಿ ಹಣ ಇದೆ. ಚಿಂತಿಸ್ಬೇಡಿ ಮಾವ. ನೋಡಿ, ನನ್ನ ಹೆತ್ತ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಇದರಲ್ಲಿ ಯಾವ ಮೋಸನೂ ಇಲ್ಲ. ಇದೀಗ ಬರ್ಬೇಕಾದ್ರೆ ಪೋಸ್ಟ್ಮನ್ ಬಾಯಿಂದ ನಾನೆಲ್ಲ ತಿಳಿದುಕೊಂಡೇ ಈ ಹಣ ತೆಗೆದುಕೊಂಡು ಬಂದಿದ್ದೇನೆ, ತೆಗೆದುಕೊಳ್ಳಿ.
ಈ ನಾಡಿನ ಎಲ್ಲಾ ಹೆಣ್ಣು ಮಕ್ಕಳು ನಿನ್ನಂತೆ ಅರಿತುಕೊಂಡರೆ ನಮ್ಮ ರಾಜ ರಾಮರಾಜ ಆಗೋದು ಸಂದೇಹವೇ ಇಲ್ಲ ಅಮ್ಮ.
ಹೌದಮ್ಮ, ಸತಿ ಸಂಸಾರದ ಜ್ಯೋತಿ ಅಂತ ಹೇಳುತ್ತಾರೆ. ಆದ್ರೆ ಒಂದು ಹೆಣ್ಣಿನಿಂದ ಒಂದು ಮನೆ ದೀಪ ಹತ್ತುತ್ತೆ, ಅದೇ ಹೆಣ್ಣಿನಿಂದ ಇನ್ನೊಂದು ಮನೆ ದೀಪ ಆರುತ್ತೆ. ಆದ್ರೆ ನೀನು ಯಾವಾಗ್ಲೂ ಈ ಮನೆ ಬೆಳಗುವ ದೀಪವಾಗ್ಬೇಕು.
ಹೌದು ಅತ್ತಿಗೆ, ಈ ಬಡವರ ಮನೆಗೆ ಬಂದ ಭಾಗ್ಯಲಕ್ಷ್ಮಿ ಅತ್ತಿಗೆ ನೀವು ಭಾಗ್ಯಲಕ್ಷ್ಮಿ.
ಕೇಳಿದೆ ಆ ಭಾಗ್ಯ ಈ ನಮ್ಮ ಮನೆಯ ಧರ್ಮದ ನುಡಿಗಳನ್ನು. ಭಾಗ್ಯ, ನಿನಗೊಂದು ಮಾತು ನೆನಪಿಸಿಕೊಡುವೆ. ನನ್ನ ತಂದೆ ತಾಯಿ ಮತ್ತು ನನ್ನ ತಮ್ಮ ನಿನ್ನ ಮೇಲಿಟ್ಟಿರುವ ನಂಬಿಕೆಗೆ ಎಂದೂ ಕಳಂಕ ತರಬೇಡ. ಇದೇ ನನಗೆ ಹೇಳುವುದು.
ಆಯ್ತು ರೀ, ಈ ನಿಮ್ಮ ಮಾತಿಗೆ ನಾನು ಯಾವತ್ತೂ ಕಳಂಕ ತರೋದಿಲ್ಲ. ಆಯ್ತೇ?
ಅತ್ತಿಗೆ, ಈ ಸಂತೋಷ ಮೇಲೆ ನಿಮ್ಮ ಬಾಯಿಂದ ಒಂದು ಹಾಡನ್ನು ಕೇಳ್ಬೇಕಂತ ಆಸೆ ಆಗುತ್ತಿದೆ ಅತ್ತಿಗೆ.
ಆಯ್ತು ಮೈದನ, ನಿನ್ನಿಚ್ಛೆ ನಮ್ಮಿಚ್ಛೆ.